ನಮಸ್ಕಾರ ಪ್ರೇಕ್ಷಕ ಬಂಧುಗಳೇ, ಹೇಗಿದ್ದೀರಿ? ನಾನು ಕನ್ನಡ ಕಸ್ತೂರಿ. ಎಂದಿನಂತೆ ಇವತ್ತು ಮತ್ತೊಂದು ವಿಡಿಯೋದ ಜೊತೆಗೆ, ಆದರೆ ಇದು ನನ್ನ ಜಿಲ್ಲೆಗೆ ಸಂಬಂಧಪಟ್ಟಂಥದ್ದು, ನನ್ನ ಪಕ್ಕದ ಜಿಲ್ಲೆಗೆ ಸಂಬಂಧಪಟ್ಟದ್ದು. ಹಾಗಂತ ಕರ್ನಾಟಕದ ಎಲ್ಲ ಜನರು ಖುಷಿ ಪಡುವಂತಹ ವಿಡಿಯೋ, ಎಲ್ಲರೂ ನೋಡಬೇಕಾದಂತಹ ವಿಡಿಯೋ. ಆದರೆ ಇದು ಇಲ್ಲಿಯ ಮತ್ತು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಂತಹ ಒಂದು ಕಲ್ಚರ್ನ ವಿಚಾರದ ಮೇಲೆ ಈ ವಿಡಿಯೋ ಇದೆ. ಅದೇ ನಮ್ಮ ಹೆಮ್ಮೆಯ ಯಕ್ಷಗಾನ, ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ. ಹಾಗೆಯೇ ಇದರ ಬಗ್ಗೆ ಎಷ್ಟು ಹೇಳಿದರೂ ನನಗೆ ವಿಶೇಷವಾಗಿ ಖುಷಿಯಾಗೋದು. ಯಾಕಂದರೆ ನನಗೆ ಈ ಜಾನಪದ ಮತ್ತು ಯಕ್ಷಗಾನವಾಗಲಿ ನಾಟಕವಾಗಲಿ ಬಹಳಷ್ಟು ರಂಗಗಳಲ್ಲಿ ವಿಶೇಷ ಆಸಕ್ತಿ. ಹಾಗಾಗಿ ಈ ಯಕ್ಷಗಾನ ಚಲನಚಿತ್ರದ ಮುಖಾಂತರದಲ್ಲಿ ಬರ್ತಾ ಇದೆ ಅನ್ನೋ ವಿಷಯ ತಿಳಿದಾಗ ಅದರ ಬಗ್ಗೆ ನಾನು ಒಂದು ಟೀಸರ್ನ ರಿವ್ಯೂ ಕೂಡ ಮಾಡಿದ್ದೆ, ಸುಮಾರು ಅದು ಎಂಟು ತಿಂಗಳ ಹಿಂದೆ. ಅದನ್ನು ಸುಮಾರು ಹತ್ತತ್ರಕ್ಕೆ ಎರಡು ಸಾವಿರ ಜನ ನೋಡಿದರು. ಹಾಗೆಯೇ ಅದನ್ನು ಅಷ್ಟಕ್ಕೆ ನಿಂತಿತ್ತು ಅಂತ ಕಾಣುತ್ತೆ, ನೋಡಿರಲಿಲ್ಲ. ಈಗ ಅದು ಮತ್ತೆ ಗ್ರೋತ್ ತಗೊಳ್ತಾ ಇದೆ. ಆ ಟೈಮಲ್ಲಿ ನನಗನ್ಸಿದ್ದು ಒಂದು ಹೊಸ ಅಪ್ಡೇಟ್ ಅದರ ಮೇಲೆ ಬಂದಿರೋದ್ರ ಸಲುವಾಗಿ ಈ ವಿಡಿಯೋನ ಮತ್ತೆ ಮಾಡೋಣ ಅಂತ ಅನಿಸ್ತು. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಯಕ್ಷಗಾನ ಫಿಲ್ಮ್ ಮುಖಾಂತರ ಬರ್ತಾ ಇದೆ, ಅದು ಏನು, ಹೇಗೆ, ಯಾರ್ಯಾರ ಅಭಿನಯದಲ್ಲಿ ಇದು ಮೂಡಿ ಬರ್ತಾ ಇದೆ ಅನ್ನೋದನ್ನು ಖುಷಿಯಿಂದ ಒಂದು ನಾಲ್ಕು ಮಾತನಾಡೋಣ ಬನ್ನಿ ಹಾಗಾದರೆ. ಹೌದು ಪ್ರೇಕ್ಷಕ ಬಿಂದುಗಳೇ, ನನ್ನ ಉತ್ತರ ಕನ್ನಡ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಕ್ಷಗಾನ ಅಂತಂದರೆ ಯಾರಾದರೂ ಇಷ್ಟಪಡುವಂತಹ ವಿಷಯ, ಇಷ್ಟಪಡುವಂತಹ ಕಲೆ. ನನಗೂ ಪ್ರಿಯವಾಗಿ ನನ್ನ ಊರಿನಲ್ಲೂ ಕೂಡ ನಾನು ಸಣ್ಣಕ್ಕಿದ್ದಾಗ, ಅಂದರೆ ಮಿನಿಮಮ್ ಆಗಿ ನಾನು ಆರನೇ ಕ್ಲಾಸು ಐದನೇ ಕ್ಲಾಸ್ ಶಾಲೆಯನ್ನು ಕಲಿತಾ ಇರಬೇಕಾದ್ರೆ ಇಲ್ಲಿ ನನ್ನ ಸೂರ್ಯನಾರಾಯಣ ಹೈಸ್ಕೂಲ್ನಲ್ಲಿ ಗ್ರೌಂಡ್ನಲ್ಲಿ ಯಕ್ಷಗಾನಗಳು ಬರ್ತಿದ್ದವು. ಆ ಟೈಮ್ನಲ್ಲಿ ನಾನು ನಮ್ಮ ಅಮ್ಮನ ಸಂ ಜೊತೆಯಲ್ಲಿ ಮತ್ತು ನಮ್ಮ ತಂದೆಯವರ ಜೊತೆಯಲ್ಲಿ ಹೋಗಿ ನೋಡಿದ್ದಿದೆ. ಬರ್ತಾ ಬರ್ತಾ ಈ ಕಲೆ ಸ್ವಲ್ಪ ಡೌನ್ ಆಗ್ತಾ ಹೋಯಿತು. ಕಾರಣ ಅದಕ್ಕೆ ನೂರಾರಿದೆ. ಈಗಿನ ಹುಡುಗರು ಅದನ್ನು ನೋಡಲಿಕ್ಕೆ ಹಿಂಜರಿತಾ ಇರುವಂಥದ್ದಾಗಿರ್ಬೋದು, ಅಥವಾ ಕಲೆಗೆ ಮಹತ್ವವನ್ನು ಕೊಡದೆ ಡಿ ಜೆ ಮತ್ತು ಡಿ ಜೆ ಹಾಡುಗಳನ್ನು ಆ ಬದಿಗೆ ಈ ಬದಿಗೆ ಫಿಲ್ಮನ್ನು ನೋಡುವಂಥ ಇಷ್ಟಪಡುವಂಥ ಜನ ಹೆಚ್ಚಾದ ಕಾರಣ ಒಂದು ದಿನ ರಾತ್ರಿ ಕುಳಿತುಕೊಂಡು ಅದನ್ನು ನೋಡುವಂಥ ಆಸಕ್ತಿ ಇಲ್ಲದೆ ಇರುವಂತಹ ಜನಗಳು ಇರೋದರಿಂದ ಒಂದಿಷ್ಟು ಈ ಇದನ್ನು ದಬ್ಬಾಳಿಕೆಯಲ್ಲಿ ಕೆಳಗಡೆ ಹೋಗ್ತಾ ಹೋಯಿತು. ಆಮೇಲೆ ಇದರ ಕಲೆ ಎಲ್ಲಿಯವರೆಗೂ ಬಂತು ಅಂದರೆ, ಹತ್ತತ್ರ ಯಾರಾದರೂ ದೊಡ್ಡ ಮನೆಯಲ್ಲಿ ಬರ್ತ್ಡೇ ಆದರೆ ಅಥವಾ ಇನ್ನೊಂದು ಯಾವುದಾದ್ರೂ ಮನೆಯ ಪ್ರೋಗ್ರಾಮ್ ಆದರೆ ಅಥವಾ ಗೃಹ ಪ್ರವೇಶಗಳಾದರೆ ಅಲ್ಲಿ ಕರೆಸಿಕೊಂಡು ಅವರಿಗೆ ಹಣವನ್ನು ಕೊಟ್ಟು ಮಾಡಿಸಿಕೊಳ್ಳುವಂತಹ ಲೆವೆಲ್ಲಿಗೆ ಯಕ್ಷಗಾನವು ಒಂದು ಲೆವೆಲ್ಲಿಗೆ ಬಂದೋಯ್ತು. ಅದರಲ್ಲಿ ಕೆಲಸ ಮಾಡುವಂತಹ ಒಂದಿಷ್ಟು ಜನರು ಬಹಳಷ್ಟು ಕೆಳ ಲೆವೆಲ್ಲಿಗೆ ಬಂದುಬಿಟ್ರು. ಅಂದರೆ ಹಣವನ್ನು, ಆದಾಯವನ್ನು ಯಾವ ರೀತಿ ಮಾಡಿಕೊಳ್ಬೇಕು ಅನ್ನುವಂತಹ ಕಂಗಾಲಿನ ಪರಿಸ್ಥಿತಿಯಲ್ಲಿ ಅದರಲ್ಲಿ ತೊಡಗಿಸಿಕೊಂಡವರ ಮತ್ತು ಅದರಲ್ಲೇ ಜೀವನವನ್ನು ಸಾಗಿಸಲಿಕ್ಕೆ ಆಸೆಯನ್ನು ಪಟ್ಟು ಆ ಕಲೆಯನ್ನು ಕಲಿತವರ ಜೀವನ ಸ್ವಲ್ಪ ಕಷ್ಟಕ್ಕೆ ಈಡಾಯಿತು. ಅದನ್ನೆಲ್ಲ ತಿಳ್ಕೊಂಡಿದ್ದಕ್ಕೆ ಅಂತ ಅನಿಸುತ್ತೆ ಅಲ್ಲಿ ಇಲ್ಲಿ ಒಂದಿಷ್ಟು ಜನ ಅದನ್ನೇ ನಂಬಿಕೊಂಡು ಕರೆದಾಗ ಬಂದು ಮಾಡ್ಕೊಂಡು ಹೋಗುವಂಥ ನಾನು ಹತ್ತಿರದಲ್ಲಿ ಯಕ್ಷಗಾನ ಕಲೆಯನ್ನು ನೋಡಿದ್ದೇನೆ. ಅದರ ಹಾಡು, ಅದರ ಕ ಧಾಟಿ, ಅದಕ್ಕೆ ಬ ಬೇಕಾಗುವಂಥ ತಾಳಮದ್ದಲೆ, ಅದಕ್ಕೆ ಬೇಕಾಗುವಂತಹ ಏನು ವೇಷಭೂಷಣಗಳನ್ನು ಅದನ್ನು ಹೇಳ್ತಾ ಹೋದರೆ ದಿವಸ ಮುಗಿಯೋದಿಲ್ಲ ಪ್ರೇಕ್ಷಕ ಬಿಂದುಗಳೇ. ಅದನ್ನು ಅದರಲ್ಲಿ ಏನು ಕಲೆಗಾರರು ಆ್ಯಕ್ಟ್ ಮಾಡ್ತಾರೆ, ಅವರು ತಮ್ಮ ಕಲೆಯನ್ನು ತಾವೇ ಹಳ್ಳಿನ ಮುಖಾಂತರ ಸ್ವಂತ ತಾವೇ ಅದನ್ನು ಮೇಕಪ್ಪನ್ನು ಮಾಡ್ಕೊಳ್ತಾರೆ. ಮತ್ತೊಬ್ಬರು ಈ ಫಿಲ್ಮ್ನಲ್ಲಿ ಹಾಗೆ ಬೇರೆಯವರು ಮೇಕಪ್ ಮಾಡ್ತಾರೆ, ಹಾಗೆ ಇಲ್ಲಿ ಮೇಕಪ್ ಇರೋದಿಲ್ಲ. ತಮ್ಮ ಅಭಿನಯಕ್ಕೆ, ತಮ್ಮ ವೇಷಕ್ಕೆ ತಾವು ಯಾವ ವೇಷವನ್ನು ಹಾಕ್ಕೊಂಡು ಅಲ್ಲಿ ಕೆಲಸವನ್ನು ಮಾಡ್ತಾರೆ. ಉದಾಹರಣೆಗೆ ಅರ್ಜುನನೋ ಕೃಷ್ಣನೋ ಮತ್ತೊಂದು ಅಂಥ ಕಲೆಗೆ ತಾವೇ ಬೇಕಾದ ಬಟ್ಟೆಗಳನ್ನು ತೊಡಿಸಿ ತಾವೇ ಅದಕ್ಕೆ ಮುಖಕ್ಕೆ ಬೇಕಾಗುವಂಥ ಕಲ್ಲರನ್ನು ಹಚ್ಕೊಂಡು ರೆಡಿಯಾಗುವಂಥ ಇದೊಂದು ಉತ್ತಮ ಕಲೆ. ಹಾಗೆಯೇ ಇದಕ್ಕೆ ಒಂದು ಗಾನಗಂಭೀರ್ಯವೂ ಇದೆ. ಇಷ್ಟೆಲ್ಲ ಇದ್ದು ಕೂಡ ಇದು ಕೆಳಮಟ್ಟಕ್ಕೆ ಬೀಳ್ತಾ ಇತ್ತು. ಅದನ್ನು ತಿಳಿದುಕೊಂಡಿದ್ದಕ್ಕೆ ಅಂತ ಕಾಣುತ್ತೆ ರವಿ ಬಸ್ರೂರ್, ಕರ್ನಾಟಕದ ಈಗ ಅಚ್ಚುಮೆಚ್ಚಿನ ಸಂಗೀತ ನಿರ್ದೇಶಕರು, ಹಾಗೆಯೇ ನಮ್ಮ ಕರಾವಳಿಗೆ ಮತ್ತು ಕುಂದಾಪುರಕ್ಕೆ ಸಂಬಂಧಪಟ್ಟವರು, ಬಸ್ರೂರ್ ಊರಿನವರು. ಅವರು ಯಕ್ಷಗಾನವನ್ನು ಫಿಲ್ಮಿನ ಪರದೆಯ ಮೇಲೆ ತಂದರೆ ಹೇಗೆ ಅಂತ ಎಂಟು ತಿಂಗಳ ಹಿಂದೆ ಇದನ್ನು ಪ್ರಮೋಟ್ ಮಾಡಿದರು. ಅದರಲ್ಲಿ ಒಂದಿಷ್ಟು ಕೆಲಸಗಳನ್ನು ಕೂಡ ಮಾಡಿ ಒಂದು ಟೀಸರನ್ನು ಕೂಡ ಬಿಟ್ಟರು. ಆದರೆ ಈಗ ಒಂದು ಅಪ್ಡೇಟ್ ಅದರಲ್ಲಿ ಖುಷಿದು ಏನು ಬಂದಿದೆ ಅಂತೇಳಂದರೆ, ಇದರಲ್ಲಿ ನಮ್ಮ ಕರ್ನ ಕರ್ನಾಟಕದ ಹ್ಯಾಟ್ರಿಕ್ ಸ್ಟಾರ್ Shiva Rajkumar ಅವರು ಒಂದು ಪಾತ್ರವನ್ನು ಮಾಡ್ತಾ ಇದ್ದಾರೆ ಅಂತ. ಅದನ್ನು ಕೇಳಿ ನನಗೆ ಬಹಳ ಖುಷಿಯಾಗಿರೋದಂತೂ ಹೌದು. Shiva Rajkumar ಅವರು ಇಲ್ಲಿಯ ಕಲ್ಚರ್ನಲ್ಲಿ ಹತ್ತತ್ರದಲ್ಲಿ ಎಲ್ಲದನ್ನು ನೋಡಿದ್ದಾರೆ. ನಮ್ಮೂರ ಮಂದಾರ ಹೂವೆ ಫಿಲ್ಮ್ನಲ್ಲಿ ನಮ್ಮ ಸಿರ್ಸಿಯಲ್ಲಿ ಮತ್ತು ಕುಂದಾಪುರ, ಉಡುಪಿ ಈ ಬದಿಯ ಪಾತ್ರದಲ್ಲಿ ಅವರು ಆ್ಯಕ್ಟ್ಗಳನ್ನು ಮಾಡಿದ್ದಾರೆ. ಇಲ್ಲಿಯ ವಾತಾವರಣ ಗೊತ್ತು. ಹಾಗೆಯೇ ನನ್ನ ಇಲ್ಲಿಂದ ನಾನು ಈಗ ಎಲ್ಲಿ ಶೂಟ್ ಮಾಡಿಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಇಲ್ಲಿಂದ ಪಕ್ಕದಲ್ಲಿ ಒಂದು ಕಿಲೋಮೀಟ್ರ್ ದೂರದಲ್ಲಿ, ಅಂದರೆ ಸುಮಾರು ಇಲ್ಲಿಂದ ಸುಮಾರು ಒಂದೂವರೆ ಒಂದೂವರೆ ಕಿಲೋಮೀಟರ್ ದೂರ ಇಲ್ಲಿಂದ ನಾನು ಹೊಂಟ್ರೆ ಈಗ ನನ್ನ ತಂದೆಯ ಊರು. ನಾನು ಮೊನ್ನೆಯ ವಿಡಿಯೋ ಮಾಡಿ ಹಾಕಿದ್ದೆ, ಇದು ಬಸ್ ಸ್ಟ್ಯಾಂಡಿನ ಹತ್ರ ಸರಿ ಇಲ್ಲ ಅಂತ. ಆ ಊರಿನಲ್ಲಿ ಬಂಗಾರಪ್ಪ ಅವರ ಹೆಂಡತಿಯ ಊರು, ಅಂದರೆ ಶಿವರಾಜ್ ಕುಮಾರ್ ಅವರ ಹೆಂಡತಿಯ ತಾಯಿಯ ಊರು ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ. ಅದಕ್ಕಾಗಿ ಅವರು ಇಲ್ಲಿಗೆ ಬರೋದು ಹೋಗೋದು ವ್ಯವಹಾರಗಳನ್ನು ಈ ಬದಿಯ ವಾತಾವರಣವನ್ನು ತಿರುಗಿದ್ದು ಶಿವರಾಜ್ ಕುಮಾರ್ ಅವರಿಗೆ ಗೊತ್ತು. ಮೊನ್ನೆ ಅವರ ಭೈರತಿ ರಣಗಲ್ ಫಿಲ್ಮ್ ಕೂಡ ರಿಲೀಸ್ ಆದಾಗ ಸಿರ್ಸಿಯ ನಟರಾಜ್ ಟಾಕೀಸಿಗೆ ಒಂದು ಬಾರಿ ಬಂದು ವಿಸಿಟ್ ಕೊಟ್ಟು ಹೋಗಿದ್ದಾರೆ. ಅವರಿಗೆ ಇಲ್ಲಿಯ ವಾತಾವರಣ, ಇಲ್ಲಿಯ ಹವಾಮಾನದ ಬಗ್ಗೆ ಅಷ್ಟಾಗಿ ತಿಳಿದಿದ್ದಕ್ಕೆ ಈ ಯಕ್ಷಗಾನದಲ್ಲಿ ಅವರಿಗೆ ಮಾಡಲಿಕ್ಕೆ ಅಥವಾ ಆ ವೇಷವನ್ನು ಧರಿಸಲಿಕ್ಕೆ ಅಂಥ ಏನು ಕಷ್ಟ ಆಗಿರಲಿಕ್ಕಿಲ್ಲ. ಆದರೂ ಕೂಡ ಆರೋಗ್ಯ ಸಮಸ್ಯೆಯಲ್ಲಿದ್ದರು, ಸಣ್ಣ ಸಮ್ ಆಪ್ರೇಷನ್ನಿನ ವ್ಯವಸ್ಥೆಯನ್ನು ಮಾಡಿಕೊಂಡ್ರು. ಅದನ್ನು ಎಲ್ಲವನ್ನು ಮೀರಿ ತಡೆದು ಗೆದ್ದು ಕ್ಯಾನ್ಸರ್ನಿಂದ ಮತ್ತೆ ಬಂದು ಈ ಫಿಲ್ಮ್ನಲ್ಲಿ, ಈ ಯಕ್ಷಗಾನ ಫಿಲ್ಮ್ನಲ್ಲಿ ವೀರಚಂದ್ರಹಾಸ ಅನ್ನುವ ಒಂದು ಯಕ್ಷಗಾನ ಪ್ರಸಂಗವನ್ನು ಫಿಲ್ಮಿನ ಮುಖಾಂತರ ತರ್ತಾ ಇದ್ದಾರೆ ರವಿ ಬಸ್ರೂರ್. ಅದರಲ್ಲಿ ಶಿವರಾಜ್ ಕುಮಾರ್ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಬಹಳಷ್ಟು ಖುಷಿಯ ವಿಷಯ ನನಗೆ. ಅದು ನನ್ನ ಜಿಲ್ಲೆ, ನನ್ನ ಹೆಮ್ಮೆ ಅನ್ನುವಂಥದ್ದು ಎಲ್ಲರಿಗೂ ಇರುತ್ತೆ. ಈಗ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ನನ್ನ ಜಿಲ್ಲೆ ಮತ್ತು ನನ್ನ ಕ್ಷೇತ್ರವನ್ನು ಪ್ರತಿಬಿಂಬಿಸ್ತಿಲ್ಲ, ಪೂರ್ತಿ ಕರ್ನಾಟಕವನ್ನು. ಆದರೆ ನಾನು ಸ್ವಂತಾಗಿ ವಿಚಾರವನ್ನು ಮಾಡಲಿಕ್ಕೆ ಬಂದರೆ ನನ್ನದು ಊರು, ನನ್ನ ಜಿಲ್ಲೆ, ನನ್ನ ಅಕ್ಕಪಕ್ಕದ ಜಿಲ್ಲೆ ಅನ್ನೋದು ಏನೋ ಒಂದು ವಿಶೇಷತೆ ಇರುತ್ತೆ. ಹಾಗಾಗಿ ಯಕ್ಷಗಾನವನ್ನು ನನ್ನ ಜಿಲ್ಲೆಯದು ಅನ್ನೋದಕ್ಕೆ ನನಗೆ ಖುಷಿಯಾಗತ್ತೆ. ಅದು ಪೂರ್ತಿ ಕರ್ನಾಟಕ, ಪೂರ್ತಿ ಜಗತ್ತಿನಾದ್ಯಂತ ಪ್ರಸಾರವಾಗತ್ತೆ. ಅದರ ಆಡಂಬರ ಏನು, ಅದರ ಪೌರುಷ ಏನು, ಅದರ ಗುಣಮಟ್ಟ ಏನು, ಅದರಲ್ಲಿರುವಂಥ ಹಾಡುಗಾರರು ಯಾವ ಧಾಟಿಯಲ್ಲಿ ಹಾಡ್ತಾರೆ, ಚಂಡಮದ್ದಲೆಯನ್ನು ಯಾವ ರೀತಿಯಲ್ಲಿ ಬಾರಿಸ್ತಾರೆ, ಭಜನೆಯ ತಾಳವನ್ನು ಯಾವ ರೀತಿಯಲ್ಲಿ ಅದನ್ನು ಕೂಡಿಸಿ ಹಾಡ್ತಾರೆ, ಅದಕ್ಕೆ ತಕ್ಕ ಹಾಗೆ ವೇಷವನ್ನು ಹಾಕಿಕೊಂಡು ಡಾನ್ಸಿಂದ ಹಿಡಿದು ಕಥೆಯನ್ನು, ಸಂಭಾಷಣೆಯನ್ನು ಯಾವ ಲೇಖದಲ್ಲಿ ಹೇಳ್ತಾರೆ, ಅದಕ್ಕೂ ಮೀರಿದ್ದು ಆ ಹಾಡಿಗೆ ತಕ್ಕ ಹಾಗೆ ಕುಣಿಯೋದಾಗಲಿ, ಡಾನ್ಸ್ ಆಗಲಿ, ಪ್ರತಿಯೊಂದನ್ನು ಹೇಗೆ ಮಾಡ್ತಾರೆ ಅನ್ನೋದು ಪೂರ್ತಿ ಜಗತ್ತಿನಾದ್ಯಂತ ಇದು ಗೊತ್ತಾಗತ್ತೆ ಅನ್ನೋದು ಭಾಳಷ್ಟು ಖುಷಿಯ ವಿಷಯ. ಹಾಂ, ಇಲ್ಲಿ ಏನಾಗುತ್ತೆ, ಚಿತ್ರರಂಗದಲ್ಲಿ ಈ ಫಿಲ್ಮ್ ಬರೋ ಕಾರಣ ಒಂದಿಷ್ಟು ಗ್ಯಾಸಿಪ್ ಮುಖಾಂತರ ಬರ್ತಾವೆ, ಯುದ್ಧಗಳು ಒರಿಜಿನಲ್ ಆಗ್ತಾ ಇದ್ದಾವೇನೋ ಅನ್ನುವ ಲೆಕ್ಕಕ್ಕೆ ಇದು ಕಾಣುತ್ತೆ. ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಒರಿಜಿನಲ್ ಆಗಿ ನೀವು ಕುತ್ಕೊಂಡು ನೋಡಿದಾಗ ಅಲ್ಲಿ ಬೇರೆ ಥರದೇ ಕಲೆ ಯಕ್ಷಗಾನದ್ದು ಕಂಡುಬರುತ್ತೆ. ಆದರೆ ಇಲ್ಲಿ ಹಾಗಲ್ಲ, ಒಂದೇನೋ ಡಿಫ್ರೆಂಟ್ ಇದರಲ್ಲಿ ಗೊತ್ತಾಗುತ್ತೆ. ಯುದ್ಧ ಅಂತೇಳಂದರೆ ನಾವು ಒರಿಜಿನಲ್ ಆಗಿ ಯಕ್ಷಗಾನ ನೋಡಬೇಕಾದ್ರೆ ಅದಿಷ್ಟೇ ಚೌಕದ ಬಾಕ್ಸ್ನಲ್ಲಿ ಒಂದು ಸ್ಟೇಜ್ನಲ್ಲಿ ಅದು ಯಕ್ಷಗಾನ ನಡೀತಿರುತ್ತೆ. ಅಲ್ಲೇ ಯುದ್ಧ ಆದ ಹಾಗೆ ಅವ ಬಿದ್ದ ಹಾಗೆ ತೋರಿಸ್ತಾರೆ. ಆದರೆ ಇಲ್ಲಿ ಹಾಗಾಗೋದಿಲ್ಲ. ಒರಿಜಿನಲ್ ಆಗಿ ಬಾಣ ಬಿಟ್ಟ ಹಾಗೆ ಆಗತ್ತೆ, ಕುದುರೆಯಿಂದ ಓಡ್ದಾಗತ್ತೆ. ಇದೆಲ್ಲದರನ್ನು ಸಾಕ್ಷಿಯಾಗಿ ಶಿವರಾಜ್ ಕುಮಾರ್ ಕೂಡ ಇದರಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಅತ್ಯಂತ ಒಂದಿಷ್ಟು ನಮ್ಮ ಯಕ್ಷಗಾನದ ಕಲಾ ತಂಡ ಇದರಲ್ಲಿ ಕೆಲಸವನ್ನು ಮಾಡುತ್ತೆ.
ಡೈರೆಕ್ಟರ್ ಕೂಡ ಇದರಲ್ಲಿ ರವಿ ಬಸ್ರೂರವರು ಕೆಲಸ ಮಾಡ್ತಿದ್ದಾರೆ. ಈಗ ನಿಮಗೆ ಇನ್ನೊಂದು ಖುಷಿ ವಿಷಯ ಏನು ಅಂತೇಳಂದರೆ, ನನ್ನ ಯಕ್ಷಗಾನದ ಕಲೆಗೆ ಹೆಚ್ಚಾಗಿ ಹೊರಗಿನ ಚಿತ್ರರಂಗದಿಂದ ಒಂದಿಷ್ಟು ಜನ ಬರ್ತಿದ್ದಾರೆ. ಅದರಲ್ಲಿ ಯಶಸ್ವಿಯಾಗಿ ಮೊನ್ನೆ ಉಮಾಶ್ರೀ ಅಮ್ಮ ಕೂಡ ಒಂದು ಯಕ್ಷಗಾನದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅದನ್ನು ನಾನು ಚಾನಲಲ್ಲಿ ನೋಡಿದ್ದೀನಿ. ಅದರ ಕ್ಲಿಪ್ಪನ್ನು ನಾನು ಇಲ್ಲಿ ನಿಮಗೆ ಹಾಕ್ಬೋದಾಗಿತ್ತು, ಆದರೆ ಎಲ್ಲಾದರೂ ಕಾಪಿರೈಟ್ ಬಂದುಬಿಡುತ್ತೆ ಅಂತ ನಾನು ಇಲ್ಲಿ ಹಾಕೋ ಹಾಗಿಲ್ಲ. ಅದು ಕೂಡ ಎಷ್ಟು ನೀಚುಕಟ್ಟ ನೀಟಾಗಿ ಅಚ್ಚುಕಟ್ಟಾಗಿ ಅದನ್ನು ಅವರು ಆ್ಯಕ್ಟ್ ಮಾಡಿದ್ದಾರೆ ಅಂದರೆ, ಉಮಾಶ್ರೀ ಉಮಾಶ್ರೀ ಅಮ್ಮನಿಗೆ ಈ ಥರ ಇದೆ, ಈ ಥರ ಮಾಡಬೇಕು ಅಂತ ಹೇಳಿದರೆ ಸಾಕು ಅಂತ ಅನಿಸುತ್ತೆ. ಎಷ್ಟು ನಿಪುಣತೆಯಿಂದ, ಎಷ್ಟು ಒಳ್ಳೆಯ ರೀತಿಯಿಂದ, ಎಲ್ಲೋ ಅದರಲ್ಲೇ ಅವರು ಪೂರ್ತಿ ಜೀವನವನ್ನು ಸಾಗಿಸಿದ್ದಾರೇನೋ ಈ ಕಲೆಯನ್ನು ಮಾಡ್ತಾ ಮಾಡ್ತಾ ಅನ್ನುವಂತಹ ಎಷ್ಟು ಡಿಫ್ರೆಂಟಾಗಿ ಆ ಕಲೆಯನ್ನು ಮಾಡಿದ್ದಾರೆ. ಅವರು ಈ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡಕ್ಕೆ ಸಂಬಂಧಪಟ್ಟು ಇಲ್ಲಿಯವರಲ್ಲ, ಆದರೂ ಅದನ್ನು ಎಷ್ಟು ಮುದ್ದಾಗಿ ಮಾಡಿದ್ದಾರೆ ಅಂದರೆ, ಕಲೆ ಅವರಲ್ಲಿ ಅಡಗಿ ಕುಳಿತಿದೆ ಮನಸ್ಸಿನಲ್ಲಿ ಅಥವಾ ಜೀವದಲ್ಲಿ, ಅವರ ಹೃದಯದಲ್ಲಿ ಅನ್ನೋದನ್ನು ಅದರಲ್ಲಿ ಸಾಬೀತು ಮಾಡಿದ್ದಾರೆ. ಹಾಗೆಯೇ Shiva Rajkumar ಅವರು ಮೇಕಪ್ ಹಾಕ್ಕೊಂಡು ಆ ವೇಷವನ್ನು ಹಾಕ್ಕೊಂಡಿರುವಂಥ ಫೋಟೋನೇನೋ ನನ್ನ ಹತ್ರ ಇದೆ, ಆದರೆ ಅದನ್ನು ಇನ್ನೂ ಕ್ಲಿಪ್ ನೋಡಿಲ್ಲ. ಭಾಳ ಖುಷಿಯ ವಿಷಯ ಪ್ರೇಕ್ಷಕ ಬಿಂದುಗಳೇ. ಆದಷ್ಟು ಬೇಗ ಈ ಫಿಲ್ಮ್ ಬರಲಿ, ಆದಷ್ಟು ಬೇಗ ಬಂದು ಯಕ್ಷಗಾನವನ್ನು ಸ್ವಲ್ಪ ಮೇಲೆ ಎತ್ತಲಿ, ವೀರಚಂದ್ರಹಾಸ ಅನ್ನುವಂಥದ್ದು ಪೂರ್ತಿ ವರ್ಲ್ಡ್ನಲ್ಲಿ ಹೆಸರು ಗುಂಗಿಸಲಿ, ಬೆಳೀಲಿ, ಅಲ್ಲಿ ಅದರಲ್ಲಿದ್ದಂಥ ಜನರು ಕೂಡ ಯಶಸ್ವಿಯಾಗಿ ಜೀವನವನ್ನು ಸಾಗಿಸಲಿ, ಆ ಕಲೆ ಎಲ್ಲೋ ಇದ್ದಿದ್ದು ಎಲ್ಲಿಗೋ ಹೋಗಿ ಮುಟ್ಟಲಿ ಅನ್ನುವ ಈ ಆಸೆಯಿಂದ ನಿಮಗೆ ಗೊತ್ತಿರಬೇಕು. ಈಗ ಇಲ್ಲಿ ಪಕ್ಕದಲ್ಲಿ ಏನು ಅದರ ಟೀಸರ್ ಏನಿದೆ ಓಡ್ತಿರತ್ತೆ, ನಾನು ಹಾಕಿರ್ತೀನಿ ನೋಡಿ. ಅದು ಒಂದು ನಿಮಿಷದ್ದಿದೆ, ಆದರೆ ಅದರ ವಿಜೃಂಭಣೆ ಏನು ಅನ್ನೋದನ್ನು ನಾನು ಕಾಯ್ತಾ ಇದ್ದೀನಿ. ಕರ್ನಾಟಕ ಪೂರ್ತಿ ಕರ್ನಾಟಕದ ಕುಲಕೋಟಿ ಜನರು ಕೂಡ ಇದಕ್ಕೆ ಸಾಕ್ಷಿಯಾಗಬೇಕು, ಈ ಕಲೆಯನ್ನು ಬೆಳೆಸಬೇಕು, ಉಳಿಸಬೇಕು ಅಂತ ಕೇಳ್ಕೊಳ್ತಾ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸದಾಗಿ ಯಾರಾದರೂ ವಿಸಿಟ್ ನನ್ನ ಚಾನಲ್ಗೆ ಈ ಟೈಮ್ನಲ್ಲಿ ಕೊಟ್ಟಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ. ಇಂಥ ಥರದ ವೀಡಿಯೋಗಳು ಪದೇ ಪದೇ ನನ್ನ ಚಾನಲಲ್ಲಿ ನೋಡ್ತಾ ಸಿಗ್ತವೆ. ಹಾಗಂತ ನಾನು ಒಂದೇ ಟಾಪಿಕ್ನಲ್ಲಿ ವೀಡಿಯೋನ ಮಾಡೋದಿಲ್ಲ ಪ್ರೇಕ್ಷಕ ಬಿಂದುಗಳೇ. ಇವತ್ತಿಗೆ ಅಗತ್ಯ ಅಂದರೆ ಈ ಕ್ಷಣಕ್ಕೆ ಏನು ಅಗತ್ಯವಾಗಿದೆ ಅದರ ಮೇಲೆ ನಾನು ವಿಡಿಯೋ ಮಾಡ್ತೀನಿ. ಹಾಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ಥರದ ವೀಡಿಯೋಗಳು ನೋಡಲಿಕ್ಕೆ ಸಿಗ್ತವೆ. ಅಂದರೆ ನಿಮಗೆ ಒಳ್ಳೆಯದು, ಕೆಟ್ಟದ್ದಲ್ಲ, ಯಾವುದೇ ಆದರೂ ಒಳ್ಳೆಯ ವೀಡಿಯೋಗಳು ನಿಮಗೆ ನೋಡಲಿಕ್ಕೆ ಸಿಗ್ತವೆ. ಹಾಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಆಲ್ರೆಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡವರು ನನ್ನ ಚಾನಲ್ನ ವೀಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿರ್ತೀರಿ ಗೊತ್ತಿದೆ. ಹಾಗೆ ಹೇಳ್ತಾ ಮತ್ತೆ ಒಂದು ಬಾರಿ ಖುಷಿಯಿಂದ ಹೇಳ್ತಾ ಇದ್ದೇನೆ, ವೀರಚಂದ್ರಹಾಸ ಫಿಲ್ಮ್ ಯಕ್ಷಗಾನದ ರೂಪದಲ್ಲಿ ಬರ್ತಾ ಇದೆ, ಅದನ್ನು ನೋಡಿ ಹರಿಸಿ ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನನ್ನ ಮುಖದಲ್ಲೇ ನೀವು ನೋಡ್ತಾ ಇರ್ಬೋದು ನನಗೆ ಎಷ್ಟು ಖುಷಿ ಇದೆ ಅಂತ. ಕಲೆಗಳು ಉಳಿಬೇಕು ಪ್ರೇಕ್ಷಕ ಬಿಂದುಗಳೇ, ಬೆಳಿಬೇಕು. ಹಾಗಾಗಿ ಬಹಳ ಖುಷಿಯಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಹೇಗಾಗಿದೆ ಅಂತ ನೀವು ಕೂಡ ಹೇಳಬೇಕು. ಕನ್ನಡ ಕಸ್ತೂರಿ ಕಡೆಯಿಂದ ನಮಸ್ಕಾರಗಳು.